ಅವಶ್ಯಕತೆ ತುಂಬಾ ಇದೆ. ಪಿಲ್ಲರ್ಸ್ ಎಷ್ಟು ಇಂಪಾರ್ಟೆಂಟ್, ಮನೆ ಭದ್ರವಾಗಿರ್ಲಿಕ್ಕೆ, ಮನೆ ಮೇಲೆ ಮನೆ ಕಟ್ಟೋಕೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಪಿಲ್ಲರ್ಸ್, ಹಂಗೇನೆ ನಮ್ಮ ಬಾಡಿನ ನಮ್ಮ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಲೈಫ್ ಲಾಂಗ್ ಹೆಲ್ಪ್ ಮಾಡುತ್ತೆ ಈ five pillars. Okay, five pillars ಅಲ್ಲಿ ಫಸ್ಟ್ ಪಿಲ್ಲರ್ ಊಟ, ಸೆಕೆಂಡ್ ನೀರು. ಬರ್ಕೊಳ್ಳಿ, ಊಟ, ನೀರು, ನಿದ್ದೆ, ಫಿಸಿಕಲ್ ಆಕ್ಟಿವಿಟೀಸ್, ಮತ್ತೆ ಲಾಸ್ಟ್ ಪಾಸಿಟಿವ್ ಮೈಂಡ್ ಸೆಟ್. ಈ ಫೈವ್ ಪಿಲ್ಲರ್ ಕರೆಕ್ಟ್ ಆಗಿ ಯಾರು ಫಾಲೋ ಮಾಡ್ತೀರಿ ಸೂಪರ್ ಆದ ರಿಸಲ್ಟ್ ರಿಸಲ್ಟ್ ನ ತಗೊಳಿಕ್ಕೆ ಹೆಲ್ಪ್ ಆಗುತ್ತೆ. ಫಸ್ಟ್ ಪಿಲ್ಲರ್ ಊಟ ಅಂತ ಹೇಳಿದೆ. ಊಟ <clears throat> ಮೊದ್ಲೆಲ್ಲ ಹಿಂಗೆ ನಾವು ಆ ಯಾವ್ದೋ ಟೈಮಲ್ಲಿ ಟಿಫನ್ ಮಾಡೋದು, ಯಾವ್ದೋ ಟೈಮಲ್ಲಿ ಊಟ ಮಾಡೋದು, ಯಾವ್ದೋ ಟೈಮಲ್ಲಿ ಮಲ್ಕೊಳ್ಳೋದು, ಹಂಗೆ ಇರ್ತಿತ್ತು. ಅದು ಅನ್ಹೆಲ್ದಿ ಲೈಫ್ ಸ್ಟೈಲ್. ಅದು ಇಲ್ಲಿ ಬಂದ್ಮೇಲೆನೆ ಗೊತ್ತಾಗಿದ್ದು. ಹೆಲ್ದಿ ಲೈಫ್ ಸ್ಟೈಲ್ ನ ಲೀಡ್ ಮಾಡೋದ್ರ ಬಗ್ಗೆ ಫಸ್ಟ್ ಕಲ್ತಿರೋದೇ ನಾನು ಫೈವ್ ಪಿಲ್ಲರ್ಸ್ ನ. ಓಕೆ, ಊಟನ ಯಾವ ಟೈಮಲ್ಲಿ ಮಾಡ್ಬೇಕು, ಬೆಳಿಗ್ಗಿನ ಊಟ ಹೆಂಗಿರ್ಬೇಕು, ಬೆಳಗಿನ ಊಟದಲ್ಲಿ ಟಿಫನ್ ಅಲ್ಲಿ ಆಗ್ಲಿ ಎಷ್ಟು ಪ್ರೋಟೀನ್ಸ್ ಬೇಕು, ಎಷ್ಟು ವಿಟಮಿನ್ಸ್ ಇರ್ಬೇಕು, ಕಾರ್ಬ್ಸ್, ಈ ತರ ಎಲ್ಲವನ್ನು ನಾವು ಮೊದ್ಲು ನಾವ್ ಯಾವ್ದೇ ಉಪ್ಪಿಟ್ಟು, ದೋಸೆ, ಪುಳಿಯೋಗರೆ, ಚಿತ್ರಾನ್ನ ಇದ್ರಲ್ಲಿ ಯಾವ್ದ್ರಲ್ಲೂ ನಾವು ಎಷ್ಟು ಪ್ರೋಟೀನ್ ಇದೆ, ಕಾರ್ಬ್ಸ್ ಇದೆ, ಫೈಬರ್ ಇದೆ ಏನು ಚೆಕ್ ಮಾಡಿಲ್ಲ. ನಾಲಿಗೆ ರುಚಿಗೆ ಉಪ್ಪು, ಹುಳಿ, ಖಾರ. ಓಕೆ, ಎಣ್ಣೆ ಸುರಿದ್ರೆ ನೀಟಾಗಿ ಎದ್ದೇಳುತ್ತೆ, ಗರಿ ಗರಿ ಆಗುತ್ತೆ ಅಂತೇಳಿ ದೋಸೆಗೆ ಎಣ್ಣೆ ತುರಿ ಸುರಿತಿದ್ವಿ. ಪಲ್ಯ ನೀಟಾಗಿ ನೋಡಕ್ಕೆ ಸ್ಪೈಸಿಯಾಗಿ ಕಾಣ್ಲಿ ಅಂತ ಎಣ್ಣೆ ಸುರಿಯೋದು. ಹಂಗಲ್ಲ, ಅದು ಗೊತ್ತಿರ್ಲಿಲ್ಲ ಮುಂಚೆ. ಓಕೆ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿದ್ದು ಹೆಂಗೆ ಮಾಡ್ಬೇಕು, ಹೆಂಗೆ ತಿನ್ಬೇಕು, ಪ್ರತಿಯೊಂದ್ರ ಬಗ್ಗೆನೂ ನಾವು ತಿಳ್ಕೊಂಡಿದ್ದು ನಮ್ಮ ಸೀನಿಯರ್ಸ್ ಕೋಚಸ್ ಇಂದ. ಓಕೆ, ಆ ಈ ಒಂದು ಊಟ ಹೆಂಗಿರ್ಬೇಕಪ್ಪ ಅಂದ್ರೆ, ಬೆಳಗಿನ ಊಟ ನಮ್ದು ಬ್ರೇಕ್ಫಾಸ್ಟ್ ಆಗಿರೋದು ಈಗ ನಮ್ಮ ಈ ಸಿಸ್ಟಮ್ ಅಲ್ಲಿ, ಹೊರಗಿನ ಜಗತ್ತಲ್ಲಿ ಬೇಡ, ಈ ಸಿಸ್ಟಮ್ ಅಲ್ಲಿ ಇರೋದು ನ್ಯೂಟ್ರಿಷನ್ ಅಂದ್ರೆ ನನ್ ಪಾಲಿಗೆ ಅದು ಅಮೃತ. ಓಕೆ, ಶೇಕ್ ಕುಡಿತೀವಲ್ವಾ, ಅದೇ ನಮ್ಮ ಬೆಳಗಿನ ಉಪಹಾರ ಆಗಿರುತ್ತೆ. ಅದು ಕೂಡ ಕರೆಕ್ಟ್ ಆಗಿ ನೀವು ಹೆಂಗೆ ಮಾಡ್ತಿದ್ದೀರಿ ಅದನ್ನ ಸ್ವಲ್ಪ ಹೇಳ್ಬಿಡ್ತೀನಿ, ಕೆಲವೊಬ್ರಿಗೆ ಗೊತ್ತಿರಲ್ಲ. Okay, shake mix three spoon, protein one spoon, ಮತ್ತೆ milk powder one spoon, total five spoons ಆಗಿರ್ಬೇಕು. ಇದನ್ನ three hundred M L water ಅಲ್ಲಿ, ಅಂದ್ರೆ ಕೋಲ್ಡ್ ವಾಟರ್ ಅಲ್ಲಿ ಅದನ್ನ ಹಾಕ್ಬಿಟ್ಟು ಈ ಮೂರನ್ನು ಶೇಕ್ ಮಾಡಿದ್ರೆ ಮುಗೀತು. ಇದು ನಿಮ್ಮ ಬೆಳಗಿನ ಉಪಹಾರ ಆಗಿರುತ್ತೆ. ಓಕೆ, ಇದನ್ನ ನಾವು ಬೆಳಗಿನ ಉಪಹಾರ ಆಗಿ ತಗೊಂಡಾಗ ಯಾರಿಗೆಲ್ಲ ಇದು ಶೇಕ್ ತಗೊಂಡಾದ್ಮೇಲೆ ಇನ್ನೊಂದ್ ಸ್ವಲ್ಪ ತಿನ್ಬೇಕು ಅಥವಾ ಉಣ್ಬೇಕು ಅಥವಾ ಇನ್ನೊಂದ್ ಸ್ವಲ್ಪ ಶೇಕ್ ಬೇಕು ಅನ್ಸುತ್ತೆ? ಯಾರಿಗೂ ಅನ್ಸಲ್ಲ, ಫುಲ್ ಫಿಲ್ ಆಗುತ್ತೆ ತಾನೆ. ಅದೊಂದ್ ಗ್ಲಾಸ್ ಕುಡಿಯೋತಿಗೆ ಸಾಕಪ್ಪ ಅನ್ಸುತ್ತೆ, ಫುಲ್ ಆಗುತ್ತೆ ಹೊಟ್ಟೆ. ಓಕೆ, ಪ್ರತಿ ಒಂದು ಆರ್ಗನ್ಸ್ಗೆ ಏನ್ ನೀಡಿದೆ, ಪೋಷಕಾಂಶಗಳ ಅವಶ್ಯಕತೆ ಇದೆ. ಸೊ ನಮ್ಗೆ ಅದು ಒಂದೇ ಗ್ಲಾಸ್ ಶೇಕ್ ಕುಡಿದ್ರು ಸಾಕು, ಫುಲ್ ಫಿಲ್ ಆಗುತ್ತೆ. ಆದ್ರೆ ಅದೇ ದೋಸೆ ತಿನ್ನಿ, ಒಂದು ಎರಡು ಮೂರು ಹ್ಮ್ ಹಾಕು, ಸುಮ್ ಹಾಕದೆ ಹಾಕದೆ ಟೇಸ್ಟ್, ನಾಲ್ಗೆ ಟೇಸ್ಟ್ ಇರುತ್ತಲ್ಲ, ಅದು ಹೊಟ್ಟೆ ತುಂಬ್ತು ಅಂತಾನು ಹೇಳಲ್ಲ, ಬಿಡ್ತು ಅಂತಾನು ಹೇಳಲ್ಲ. ಕಾರ್ಬ್ಸ್ ಕಾರ್ಬ್ಸ್ ಅನ್ನ ಜಾಸ್ತಿ ಹಾಕಿ ಹಾಕಿ ಅದು ತಿಂದಾಕ್ಷಣ ನಮಗೆ ಏನಾಗ್ತಿತ್ತು, ನಿದ್ದೆ ಬರ್ತಿತ್ತು. ಯಾರಿಗೆಲ್ಲ ಅನ್ಸ್ತಿತ್ತು ಆತರ?
ಬೆಳಿಗ್ಗೆ ಟಿಫನ್ ಆದ ತಕ್ಷಣ ದೋಸೆ ಪಡ್ಡು ಈ ತರ ತಿಂದ ತಕ್ಷಣ ಸ್ವಲ್ಪ ನಿದ್ದೆ ಜೋಮ್ ಬಂದಂಗ ಆಗೋದು, ಮಲ್ಗ್ಬೇಕನ್ನೋದು, ಹನ್ನೊಂದ್ ಗಂಟೆ ಸುಮಾರಲ್ಲಿ ಮಲಗೆದ್ದೇಳೋದು, ಅದೆಲ್ಲ ಅಭ್ಯಾಸ ಮೊದ್ಲು ನಮಗೂ ಇತ್ತು, ನಿಮ್ಗೂ ಎಲ್ಲಾರ ಎಲ್ಲರಲ್ಲೂ ಇರುತ್ತೆ. ಓಕೆ, ಆದ್ರೆ ನಮ್ ಶೇಕ್ ಕುಡ್ದಾಗ ಆ ತರ ಇರಲ್ಲ, ಆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ. ಸೊ ನಮ್ಮ ಶೇಕ್ ಅಲ್ಲಿ ಲೋ ಜಿ ಐ ಫುಡ್ ಇರೋದ್ರಿಂದ ಪ್ರತಿಯೊಂದು ಸೆಲ್ಸ್ ಆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಮತ್ತೆ ನಮ್ಮ ಎನರ್ಜಿ ಬೂಸ್ಟರ್ ಅಲ್ಲಿ ಇರುವಂತದ್ದು ಕೂಡ ಅಷ್ಟೇ ಹೆಲ್ಪ್ ಮಾಡುತ್ತೆ ಆಕ್ಟಿವ್ ಆಗಿರ್ಲಿಕ್ಕೆ ಇಡೀ ದಿನ. ಓಕೆ, ನಮ್ಮ ಎನರ್ಜಿ ಅಪ್ ಮತ್ತೆ ಶೇಕ್ ಎಂ ಎನ್ ಸಿ ಫೌಂಡರ್ಸ್ಗೆ ಎಷ್ಟು thanks ಹೇಳಿದ್ರು ಸಾಲದು. Anita ma'am, Preethi ma'am and and Sanju sir. So ಇದನ್ನ ಅವರು ನಮಗೆ ಪ್ರೊವೈಡ್ ಮಾಡಿ ಕಳಿಸಿದ್ದು ನಮ್ಮ ಪಾಲಿನ ಪುಣ್ಯ ಅಂತ ತಿಳ್ಕೊಬೇಕು. ನನಗಂತೂ ಅದು ಅಮೃತನೇ. ಓಕೆನಾ? ಅದನ್ನ ನಾವು ತಗೊಂಡಾಗ ಇಡೀ ದಿನ ಆಕ್ಟಿವ್ ಆಗಿರ್ತೀವಿ, ಯಾವುದೇ ಕೆಲಸ ಮಾಡಕ್ಕೂ ಹುರುಪಿರುತ್ತೆ, ಯಾವುದೇ ಕಾಲ್ ಕುಳು ಪೇನ್ ಆಗಲ್ಲ. ಈ ತರ ನಾವು ಆಕ್ಟಿವ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮಧ್ಯಾಹ್ನ ಊಟ ಹೆಂಗಿರ್ಬೇಕು ಅಂದ್ರೆ ಬರೀ ಶೇಕೆ ಕುಡ್ಕೊಂತ ಇರ್ಬೇಕು. ಹಂಗಂದ್ರೆ ಮೂರು ಹೊತ್ತು ಕ್ವಶನ್ ಬಂದಿರುತ್ತೆ ತಲೆಯಲ್ಲಿ ಯಾರಾದ್ರೂ. ಓಕೆ, ಶೇಕ್ ತಗೋಬೇಕು. ಎಷ್ಟು ಇನ್ನ ಊಟದಲ್ಲಿ ಎಷ್ಟು ನಮಗೆ ಪ್ರೋಟೀನ್ ಅವಶ್ಯಕತೆ ಇದೆ? ಯಾರಿಗೆಲ್ಲ ಏನಾದ್ರೂ ಗೊತ್ತಾ ಪ್ರೋಟೀನ್ ಎಷ್ಟು ಬೇಕು ಒಂದು ದಿನಕ್ಕೆ ಒಬ್ಬ ಮನುಷ್ಯಂಗೆ? ಓಕೆ, ನಾನೇ ಹೇಳ್ಬಿಡ್ತೀನಿ. ಒಂದು ದಿನಕ್ಕೆ ಒಬ್ಬ ಮನುಷ್ಯಂಗೆ ಒಂದು ಕೆಜಿ ತೂಕ ಅಂದ್ರೆ ಒಂದು ಗ್ರಾಮ್ ಪ್ರೋಟೀನ್ ಬೇಕು. ಅರವತ್ತು ಕೆಜಿ ತೂಕ ಇದೀರಿ ಅಂದ್ರೆ ಅರವತ್ತು ಗ್ರಾಮ್ ಪ್ರೋಟೀನ್ ಬೇಕು. ಓಕೆ, ನಮ್ಮ ಶೇಕಲ್ಲಿ ಬೆಳಗಿನ ಶೇಕಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಅಂದ್ರೆ ನಾವು ಹೆಂಗೆಂಗೆ ನಾವು ಪರ್ಸನಲೈಸ್ ಮಾಡ್ಕೊಳ್ತೀವಿ ಹಂಗೆ ಟೋಟಲ್ ಆಗಿ ಥರ್ಟಿ ಗ್ರಾಮ್ ಅಂತ ಇಟ್ಕೊಳ್ಳೋಣ. ಒಂದ್ ಶೇಕಲ್ಲಿ twenty five to thirty gram ಒಂದ್ ಶೇಕಲ್ಲಿ ಸಿಗುತ್ತೆ. ಓಕೆ, ಮಧ್ಯಾಹ್ನ ಊಟದಲ್ಲಿ ಒಂದು ಫೈವ್ ಟು ಏಟ್ ಗ್ರಾಮ್ನಷ್ಟು ನಾವು ಬೇಳೆಕಾಳು ಅಥವಾ ಮೊಳಕೆ ಕಾಳು, ಸೊಪ್ಪಿನ ಪಲ್ಯ ಇದೆಲ್ಲಾ ಸೇರಿದ್ರು ಕೂಡ ಒಂದ್ ಐದರಿಂದ ಒಂಬತ್ತು ಗ್ರಾಮ್ನಷ್ಟು ಪ್ರೋಟೀನ್ ಸಿಗುತ್ತೆ. ಎಷ್ಟಾಯ್ತು ಅಲ್ಲಿಗೆ? ಟ್ವೆಂಟಿ ಫೈವ್ ನೈನ್ ಅಂದ್ರೆ ಮತ್ತೆ ನಾ ರಾತ್ರಿ ಊಟ ರಾತ್ರಿ ಊಟ ಏನ್ ಮಾಡ್ತೀರಿ? ಅದ್ರಲ್ಲಿ ಒಂದ್ ಐದ್ ಗ್ರಾಮು ಹತ್ತು ಗ್ರಾಮು ಸಿಗುತ್ತೆ. ಏನೋ ಅನ್ನ ಸಾಂಬಾರು ಅದು ಇದು ತಿಂತೀರಿ. ಸೊ ಫುಲ್ಫಿಲ್ ಆಗಲ್ಲ. ಆಗ ನಾವ್ ಏನ್ ಹೇಳ್ತೀವಿ, ಎಸ್ ಎಂ ಎಸ್ ಪ್ಲಾನ್ ಅಂತ ಹೇಳ್ತೀವಿ. ಎಸ್ ಎಂ ಎಸ್ ಪ್ಲಾನ್ ಮಾಡೋದೇ ಈ ಪ್ರೋಟೀನ್ ನ ಕರೆಕ್ಟ್ ಆಗಿ ನಮ್ಮ ಬಾಡಿಗೆ, ನಮ್ಮ ಹೈಟಿಗೆ, ವೇಟಿಗೆ ತಕ್ಕನಷ್ಟು ಪ್ರೋಟೀನ್ ಬೇಕು ಅನ್ನೋದಕ್ಕಾಗಿ ನೈಟ್ ಶೇಕ್ ಅಂದ್ರೆ ಎಸ್ ಎಂ ಎಸ್ ಪ್ಲಾನ್ ಅಂತ ಹೇಳ್ತೀವಿ. ಆಗ ನಿಮಗೆ ಕರೆಕ್ಟ್ ಆಗಿ ಪ್ರೋಟೀನ್ ಕೊಟ್ಟಾಗ್ಲೇ ಮಾತ್ರ ಫ್ಯಾಟ್ ಲಾಸ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಫ್ಯಾಟ್ ಲಾಸ್ ಆದಂಗೆ ಆದಂಗೆ ವೇಟ್ ಲಾಸ್ ಆಗುತ್ತೆ, ವೇಟ್ ಲಾಸ್ ಆದಂಗೆ ಇಂಚಸ್ ಕೂಡ ಲಾಸ್ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಪ್ರೋಟೀನ್ ಕೊಡೋದು ತುಂಬಾ ಇಂಪಾರ್ಟೆಂಟ್. ಮಧ್ಯಾಹ್ನ ಊಟದಲ್ಲಿ ಕೂಡ ಮೊಳಕೆ ಕಟ್ಟಿದ ಕಾಳು, ಮೊಸರು, ಓಕೆ, ಆಮೇಲೆ ಮಜ್ಜಿಗೆ, ಬೆಣ್ಣೆ, ಇದೆಲ್ಲ ಗುಡ್ ಫ್ಯಾಟ್. ಬೆಣ್ಣೆ ತಿಂದ್ರೆ ದಪ್ಪ ಆಗ್ತೀವಿ, ತುಪ್ಪ ತಿಂದ್ರೆ ದಪ್ಪ ಆಗ್ತೀವಿ ಅಂತ ಮುಂಚೆ ಅಂತಿದ್ವಿ, ಬಟ್ ಹಂಗಿಲ್ಲ. ಇಲ್ಲಿ ಇಲ್ಲೆಲ್ಲಾ ತಿನ್ಕೊಂಡು ಉಣ್ಕೊಂಡು ಸೂಪರ್ ಆಗಿ ಹೆಲ್ದಿ ಆಗಿ ಲೈಫ್ ನ ಲೀಡ್ ಮಾಡ್ಬೋದು, ಬಾಡಿ ಶೇಪ್ ಅಪ್ ಅಲ್ಲಿ ತರ್ಸ್ಕೋಬಹುದು. ಓಕೆ, ಬೆಣ್ಣೆ ತಿನ್ನಿ, ತುಪ್ಪ ತಿನ್ನಿ, ಮಜ್ಜಿಗೆ, ಮೊಸರು, ಆಯಿಲಿ ಫುಡ್ ಅನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ ಅಷ್ಟೇ. ಓಕೆ, ಮಧ್ಯಾಹ್ನ ಊಟದಲ್ಲಿ ಆ ತರ ಇರ್ಬೇಕು. ಒಂದ್ ಸೊಪ್ಪಿನ ಪಲ್ಯ, ಒಂದ್ ತರಕಾರಿ ಪಲ್ಯ, ಕಾಳು ಪಲ್ಯ ಈ ತರ. ಆಮೇಲೆ ಒಂದ್ ಬೌಲ್ನಷ್ಟು ಸಾಂಬಾರ್ ಇರ್ಬೇಕು, ಒಂದ್ ಬೌಲ್ನಷ್ಟು ರೈಸು ಇರ್ಬೇಕು. ರೈಸ್ ಮೊದ್ಲೆಲ್ಲ ನಾನು ರೈಸ್ ತಿಂದ್ರೆ ದಪ್ಪ ಆಗ್ತೀನಿ ಅಂತ ರೈಸೇ ತಿಂತಿರ್ಲಿಲ್ಲ.
ಎಲ್ರು ಕೂಡ ಹಂಗೆ ಮಾಡಿರ್ತೀವಿ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಕಾರ್ಬ್ಸ್ ಬೇಕು ಅಂತ. ಆ ರೈಸ್ ಅಲ್ಲಿ ರಿಚ್ ಕಾರ್ಬ್ಸ್ ಇರೋದ್ರಿಂದ ಅದು ನಮ್ಗೆ ದೇಹಕ್ಕೆ ಬೇಕಾಗಿರೋದ್ರಿಂದ ಮಧ್ಯಾಹ್ನ ಊಟದಲ್ಲಿ ಒಂದ್ ಬೌಲ್ನಷ್ಟು ರೈಸ್ ತಗೋಬೇಕು. ರೈಸ್ ಸ್ವಲ್ಪ ಇರ್ಬೇಕು, ಸಾಂಬಾರ್ ಜಾಸ್ತಿ ಇರ್ಬೇಕು, ರೊಟ್ಟಿ ಎರಡೇ ಇರ್ಬೇಕು, ಪಲ್ಯಗಳು ಜಾಸ್ತಿ ಇರ್ಬೇಕು. ಒಂದ್ ಬೌಲ್ನಷ್ಟು ಸಾಲಡ್ಸ್ ಜೊತೆಗೆ ಮಿಸ್ ಮಾಡ್ಲೇಬೇಡಿ. ನೀವು ರೊಟ್ಟಿ ತಿನ್ನಿ, ಚಪಾತಿ ತಿನ್ನಿ, ಮುದ್ದೆ ತಿನ್ನಿ, ಮಧ್ಯಾಹ್ನ ಬೇಕಾದ್ದು ತಿನ್ನಿ, ಆದ್ರೆ ಸಾಲಡ್ಸ್, ಮಜ್ಜಿಗೆ, ಮೊಸರು ಈ ಮೂರನ್ನು ಬಿಡ್ಲೇಬಾರ್ದು. ಹ್ಮ್ ಇದನ್ನ ಕರೆಕ್ಟ್ ಆಗಿ ನೀವು ದೇಹಕ್ಕೆ ಕೊಡ್ತಾ ಹೋದ್ರೆ ನಮಗೇನ್ ಸಿಗುತ್ತೆ? ಫೈಬರ್ ಸಿಗುತ್ತೆ, ಗುಡ್ ಫ್ಯಾಟ್ ಸಿಗುತ್ತೆ, ಮತ್ತೆ ಪ್ರೋಟೀನ್ ಸಿಗುತ್ತೆ. ಈ ಮೂರು ನಮಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟದಲ್ಲಿ ಕರೆಕ್ಟ್ ಆಗಿ ಇದೆಯಾ ಅಂತ ನೋಡ್ಕೊಳ್ತಾ ತಿನ್ಬೇಕು. ಮೊದಲೆಲ್ಲ ಏನಪ್ಪಾ ಪಿಜ್ಜಾ, ಬರ್ಗರ್ ಎಲ್ಲ ತಿಂದಾಗ ನೋಡ್ತಿದ್ವ ನಾವು, ರಂಜಿತಾ? ಎಷ್ಟಿದೆ ಅದ್ರಿ ಪ್ರೋಟೀನ್, ಎಷ್ಟಿದೆ ಕಾರ್ಬ್ಸ್, ಎಷ್ಟಿದೆ ಏನ್ ಗೊತ್ತಿಲ್ಲ. ಸುಮ್ನೆ ಬಾಯಿ ರುಚಿಗೆ, ನಾಲ್ಗೆ ರುಚಿಗೆ ತಿನ್ನೋದಷ್ಟೇ. ಓಕೆ, ಯಾಕೆ ಆ ತರ ತಿನ್ನೋಕೆ ಇಷ್ಟ ಆಗ್ತಿತ್ತು ಅಂತಂದ್ರೆ ನಮ್ ಬಾಡಿಗೆ ನಾವು ಕೊಡ್ತಾ ಇದ್ದಿದ್ದು ಬರೇ ಕಾರ್ಬ್ಸ್, ಆದ್ರೆ ನಮ್ಮ ಆರ್ಗನ್ಸ್ಗೆ ಬೇಕಾಗಿರೋದು ಪ್ರೋಟೀನ್. ಪ್ರೋಟೀನ್ ಕೊಟ್ಟಾಗ ಬೇಗ ಬೇಡವಾಗಿರೋದು ಬೇಡ ಅಂತ ಅನ್ಸುತ್ತೆ, ಅಂದ್ರೆ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ. ಅದನ್ನ ನೋಡಿದ್ರು ಬೇಡಪ್ಪ ಅದು ಅಂತ ಅನ್ಸುತ್ತೆ. ಈಗ ಒಂದ್ ಹತ್ತರಿಂದ ಹದಿನೈದು ದಿವಸ ಏನ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರ್ತೀರಿ, ಅವ್ರು ಅಬ್ಸರ್ವ್ ಮಾಡಿ ಅದೇ ಪಕ್ಕದಲ್ಲಿ ಅದೇ ಶಾಪಲ್ಲೇ ಹೋದ್ರು ಕೂಡ ನಿಮಗೆ ಬೇಕು ಅನ್ಸಲ್ಲ. ಆ ಪಿಜ್ಜಾ ಆಗಿರ್ಬೋದು, ಬೋಂಡಾ ಬಜ್ಜಿ ಏನೇ ಆಗಿರ್ಬೋದು, ಅದು ನೋಡಿದ್ರೆ ಓ ಬೇಡಪ್ಪ ಅಂತ ಅನ್ಸುತ್ತೆ. ಯಾಕೆ ಹಂಗ ಅನ್ಸುತ್ತೆ? ಕೊಟ್ಟಿರೋ ಪ್ರೋಟೀನ್ ಹಂಗೆ ಕೆಲಸ ಮಾಡಿರುತ್ತೆ. ಅಂದ್ರೆ ಪ್ರತಿಯೊಂದು ಸೆಲ್ಸ್ ಆರ್ಗನ್ಸ್ಗೆ ನಾವು ಕೊಟ್ಟಿರೋ ಪ್ರೋಟೀನ್ ಫುಲ್ಫಿಲ್ ಆಗಿರುತ್ತೆ ನಮ್ಮ ಆರ್ಗನ್ಸ್ ಗಳಿಗೆ. ಸೊ ಯಾವುದೇ ಹಂಗರ್ನ ಬಯಸಲ್ಲ. ಮಧ್ಯಾಹ್ನ ಟೈಮ್ ಟು ಟೈಮ್ ಹಶ್ವಾಗುತ್ತೆ, ಹನ್ನೆರಡೂವರೆಯಿಂದ ಒಂದ್ ಗಂಟೆ ಒಳಗಡೆ. ಇದು ಮ್ಯಾಜಿಕ್ ಟೈಮ್ ಅಂತ ಬರ್ಕೊಂಬಿಡಿ. ಹನ್ನೆರಡೂವರೆಯಿಂದ ಒಂದ್ ಗಂಟೆ ಒಳಗಡೆನೆ ನೀವ್ ಏನ್ ಬೇಕಾದ್ರೂ ತಿನ್ನಿ, ಪಿಜ್ಜಾನು ತಿನ್ಕೊಳ್ಳಿ ಬೇಕಂದ್ರೆ, ಬಟ್ ಆ ಟೈಮಲ್ಲಿ ತಿಂದ್ರೆ ಹಸು ಇದು ಏನೋ ವೇಟ್ ಜಾಸ್ತಿ ಆಗಲ್ಲ. ಅಷ್ಟು ಇಷ್ಟ ಇರೋರು. ಆದ್ರೆ ನಾವು ಇಷ್ಟ ಪಡಲ್ಲ, ಆಯ್ತು ಮುಗೀತು. ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿದ್ದು. ಆಮೇಲೆ ನಮ್ಗೆ ಏನ್ ಇಂಟೇಕ್ ಮಾಡ್ತಾ ಇದ್ವಿ, ಬೆಳಗಿನ ಶೇಕ್ ಮತ್ತೆ ನೈಟ್ ಶೇಕ್, ಮಧ್ಯಾಹ್ನ ಅದ್ ಯಾವ್ದು ಬೇಡ ಅನ್ಸುತ್ತೆ, ಬರೀ ಕಾಳು ಪಲ್ಯ ರೊಟ್ಟಿ ಈ ತರ ಇಷ್ಟ ಆಗ್ತಾ ಆಗ್ತಾ ಹೋಯ್ತು. ಬೇರೆ ಯಾವ್ದು ಬೇಕ ಅನ್ಸ್ತಾ ಇರ್ಲಿಲ್ಲ. ಹಬ್ಬ ಹುಣ್ಣಿಮೆಯಲ್ಲಿ ಹೋಳ್ಗೆ ಉಗ್ಗೆ ಎಲ್ಲಾ ಊಟ ಮಾಡಿ, ಯಾವ್ದು ಬಿಡ್ಬೇಡಿ. ಹಪ್ಪಳ, ಸಂಡಿಗೆ, ಬಜ್ಜಿ, ಬೋಂಡ, ನಾಲ್ಕ್ ಮಿರ್ಚಿ ತಿನ್ನಲ್ಲಿ ಎರಡ್ ತಿನ್ನಿ, ಎರಡ್ ತಿನ್ನೋರು ಒಂದ್ ತಿನ್ನಿ, ಹಿಂಗೆ ಕಂಟ್ರೋಲ್ ಮಾಡ್ಕೊಳ್ತಾ ಹೈಲಿ ಫುಡ್ ನ ಮಾತ್ರ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತೆ ಗೋಧಿ ಪದಾರ್ಥ. ಹ್ಮ್ ಸರಿ, ನೈಟ್ ಊಟ ಮತ್ತೆ ಏಳು ಗಂಟೆಯಿಂದ ಏಳುವರೆ ಒಳಗಡೆ ಮುಗ್ದಿರ್ಬೇಕು. One to ten days practice ಮಾಡೋರು ಏಳರಿಂದ ಏಳುವರೆ ಒಳಗಡೆನೆ ಊಟ ಆಗಿರ್ಬೇಕು. ಮತ್ತೆ ಎಸ್ ಎಂ ಎಸ್ ಪ್ಲಾನ್ ಮಾಡೋರು ಏಳರಿಂದ ಏಳುವರೆ ಒಳಗಡೆನೆ ಶೇಕ್ ಆಗಿರ್ಬೇಕು.
ಇಷ್ಟು ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡಿದಾಗ ಊಟದ ಪದ್ಧತಿ ನೀವು ಕರೆಕ್ಟ್ ಆಗಿ ನೀವ್ ಏನ್ ಅನ್ಕೊಂಡ್ ಬಂದಿರ್ತೀರಿ ಅದಕ್ಕಿಂತ ಸೂಪರ್ ರಿಸಲ್ಟ್ ಬರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆನಾ? ಊಟ ಇಷ್ಟ ಆಯ್ತು ಅಂದ್ರೆ, ಮತ್ತೆ ಊಟ ಕೊಟ್ಟಿರ್ತೀವಿ ಅಂದಾಗ ಅದ್ರ ಮೇಲೆ ನೀರ್ ಬೀಳ್ಬೇಕಲ್ಲ. ನೀರ್ ನೀರ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಒಂದಿನ ಊಟ ಇಲ್ಲದ್ರು ಇರ್ಬೋದು, ಆದ್ರೆ ಒಂದ್ ಹೊತ್ತು ನೀರ್ ಇಲ್ದೆ ಇರಕ್ಕಾಗಲ್ಲ ಅಲ್ವಾ? ಸೊ ನೀರು ಕೂಡ ಅಷ್ಟೇ ಇಂಪಾರ್ಟೆಂಟ್. ಒಂದ್ ಗಂಟೆಗೆ ಒಂದ್ಸಲ, ಬೆಳಿಗ್ಗೆ ಸೆವೆನ್ ಇಂದ ಸಂಜೆ ಸೆವೆನ್ ವರೆಗೂನು ಒಂದ್ ಗಂಟೆಗೆ ಒಂದ್ಸಲ ಒಂದೊಂದು ಗ್ಲಾಸ್ ನಷ್ಟು, ಅಂದ್ರೆ ಟೂ ಫಿಫ್ಟಿ ಎಮ್ ಎಲ್ ನಷ್ಟು ವಾಟರ್ನ ಇಂಟೇಕ್ ಮಾಡ್ತಾನೆ ಇರ್ಬೇಕು, ಇನ್ಕ್ಲೂಡಿಂಗ್ ಎನರ್ಜಿ ಅಪ್. ಒಂದು four to five glass energy up ತಗೋತೀರಿ ಅಂದ್ರೆ ಒಂದು ಸಿಕ್ಸ್ ಟು ಸೆವೆನ್ ಗ್ಲಾಸ್ ಅಷ್ಟು ನೀರು ಹೋಗ್ತಾ ಇರ್ಬೇಕು ಒಂದ್ ಗಂಟೆಗೆ ಒಂದ್ಸಲ. ಹ್ಮ್ minimum two to three litres ಪ್ರತಿಯೊಬ್ರು ಟೂ ಟು ತ್ರೀ ಲೀಟರ್ಸ್ ಅಷ್ಟು ನೀರ್ ತಗೊಳ್ತಾ ಇರ್ಬೇಕು ಒಂದು ದಿನಕ್ಕೆ. ಹ್ಮ್ ಅದನ್ನ ಕೂತೆ ಕಚ್ಚಿ ಕುಡಿಬೇಕು. ಯಾಕೆ? ಯಾರಿಗ್ ಗೊತ್ತು? ಇಲ್ಲಿ ಕೇಳೋಣ ಇವರು. ಮೇಘ, ಕೂತೆ ಯಾಕಮ್ಮ ಕಚ್ಚಿ ನೀರ್ ಕುಡಿಬೇಕು ಅಂತ ಹೇಳ್ತೀವಿ? ಆಪ್ಷನ್ಸ್ ಕೊಡಿ ಸರ್. ಮೇಘ.
Good morning madam.
ಹ್ಮ್ ಹೇಳಿ, ನೀರನ್ನ ಕೂತು ಕಚ್ಚಿ ಕುಡೀರಿ ಅಂತ ಹೇಳಿದ್ರ ತಾನೇ ನಿಮ್ ಕೋಚ್?
ಸ್ವಲ್ಪ ಗೊತ್ತು ಮೇಡಮ್. ನಿಂತು ಕುಡಿದ್ರೆ ನೀರು ಕಾಲ್ನಲ್ಲಿ ಬರುತ್ತೆ, ಕಸ್ಕಿ ಹತ್ತಂತ ಹೇಳ್ತ ಕಾಲಲ್ಲಿ ಬರುತ್ತೆ ಅಂತ ಹೇಳ್ತಿದ್ರು ಮೇಡಮ್. ನಿಂತು ನೀರ್ ಕುಡಿದ್ರೆ, ಅಜ್ಜಿದೇರಾಗ್ಲಿ ಕೋಚ್ ಆಗ್ಲಿ, ನಿಂತು ಕುಡಿದ್ರೆ ಕಾಲ್ನಲ್ಲಿ ಕಾಲಲ್ಲಿ ನೀರ್ ಬರುತ್ತೆ ಮತ್ತೆ ಕಸ್ಕಿ ಹತ್ತುತ್ತೆ ಅಂತ ಹೇಳ್ತಿದ್ರು.
ಓಕೆ, ಅಷ್ಟು ಗೊತ್ತಿದೆ. ಹಂಗಂದ್ರೆ ಇಲ್ಲಿ ನಾವು ಒಂದು ಫೈವ್ ಪಿಲ್ಲರ್ ಹೇಳೋವಾಗ ನೀವು ಕರೆಕ್ಟ್ ಲಕ್ಷ ಕೊಟ್ಟು ಕೇಳಿಸ್ಕೊಂಡಿಲ್ಲ. ಈಗ ಕೇಳಿಸ್ಕೊಳ್ಳಿ. ಹಾ, ಯಾರಿಗ್ ಗೊತ್ತಿದೆ ನೀರ್ ಯಾಕೆ ಕಚ್ಚಿ ಕೂತ್ಬಿಟ್ಟೆ ಕುಡಿಬೇಕು? ಎಸ್ ರಂಜಿತಾ.
ಅಂದ್ರೆ ಮೀನ್ಸ್ ನಾವ್ ಎದ್ ನಿಂತ್ಕೊಂಡ್ ಕುಡಿದ್ರೆ ಸೀದಾ ನಮ್ದು ಮೂತ್ರಪಿಂಡಕ್ಕೆನೆ ಅದು ಡೈರೆಕ್ಟ್ ಆಗಿ ಹೋಗುತ್ತೆ ಅಂತ ನನ್ ನಂಗ್ ಗೊತ್ತಾಗ್ ಗೊತ್ತಿರೋದು ಮ್ಯಾಮ್. ಅಂದ್ರೆ ಗೊತ್ತಾಗಲ್ಲ ನೀರು ಅಂತ.
ಓಕೆ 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 ಯಾರ್ಯಾರಿಗೆ ಏನ್ ಗೊತ್ತಿದೆ ಅಂತ ಗೊತ್ತಾಗ್ಬೇಕು ಈಗ ನಂಗೆ ಅಷ್ಟೇ. ಹ್ಮ್ ಓಕೆ, ಕೇಳಿಸ್ಕೊಳ್ಳಿ. ಆ ನೀರು ಯಾಕೆ ಕೂತ್ಬಿಟ್ಟೆ ಕಚ್ಚಿ ಕುಡಿಬೇಕು ಅಂತ ಅಂದಾಗ, ಈಗ ನಾವು ಹೊರಗಡೆ ಏನೋ ಒಂದು ವಾಕಿಂಗ್ ಹೋಗ್ ಬರ್ತೀವಿ, ರನ್ನಿಂಗ್ ಹೋಗ್ ಬರ್ತೀವಿ, ಬಂದ್ ಗಟ್ಟ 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 ಎತ್ತಿ, ನಾನ್ ಹಿಂಗೆ ಕುಡಿತಿದ್ದಿದ್ದು ಮುಂಚೆ, ಗಟ್ಟ ಗಟ್ಟ ಎತ್ತಿ ನೀರ್ ಕುಡಿಯೋದು. ಅದು ಒಂದ್ ಲೀಟರ್ ಆಗಿರ್ಬೋದು, ಒಂದ್ ಅರ್ಧ ಲೀಟರ್ ಆಗಿರ್ಬೋದು, ಅದ್ ಎಷ್ಟಿದೆ ಒಂದ್ ಚರ್ಗಿ ನೀರ್ ಹಿಂಗ್ ಎತ್ತಿ ಕುಡಿದ್ಬಿಡ್ತಿದ್ದೆ ಗಟ್ಟ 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 ಅಂತ. ಯಾಕಂದ್ರೆ ಮನೇಲಿ ಅಮ್ಮ ಬೈತಿದ್ರು, ಅಂದ್ರೆ ಕಚ್ಚಿ ಕುಡಿಬಾರ್ದು, ಎತ್ತಿ ಕುಡಿ ಎತ್ತಿ ಕುಡಿ ಅಂತಿದ್ರು. ಹಂಗೆ ಮನೇಲಿ ಏನ್ ಅಮ್ಮ ಅಪ್ಪ ಏನ್ ಹೇಳ್ಕೊಡ್ತಾರೆ ಅದನ್ನೇ ನಾವು ಫಾಲೋ ಮಾಡ್ತಿದ್ವಿ, ಎತ್ತಿ ಕುಡಿಯೋದು. ಬಟ್ ಈ ಸಿಸ್ಟಮ್ಗೆ ಬಂದಾದ್ಮೇಲೆ ಇಲ್ಲಿ ಅಪ್ಪ ಅಮ್ಮ ಏನ್ ಹೇಳ್ಕೊಟ್ರು, ಕೂತು ಕಚ್ಚಿ ಕುಡೀರಿ. ಯಾಕೆ ಕೂತು ಕಚ್ಚಿ ಕುಡ್ದಾಗ ಒಂದ್ ಎಕ್ಸಾಂಪಲ್ ಹೇಳ್ಬೋದು. ಹಾ, ಒಂದ್ ಮನೇಲಿ ಒಂದು ನಿಮ್ದೊಂದ್ ಪಾಟ್ ಇರುತ್ತೆ ಅಥವಾ ಗಿಡ ಇರುತ್ತೆ ಅನ್ಕೊಳ್ಳಿ. ಅದ್ರಲ್ಲಿ ಎತ್ತಿ ಒಂದು ಬಕೆಟ್ ನೀರ್ ಹಾಕಿದ್ರೆ ಗಿಡದ ಬುಡಕ್ ಹೋಗುತ್ತಾ?
ಹೋಗಲ್ಲ. ಅದೇ ಒಂದ್ ಚರ್ಗಿ ನೀರನ್ನ ನೀವು ಆ ಬುಡ ಏನ್ ಗಿಡ ಗಿಡದ ಬುಡಕ್ಕೆ ಹಾಕಿ ನಿಧಾನಕ್ಕೆ ನಿಧಾನಕ್ಕೆ ಹಾಕಿದಾಗ ಏನಾಗುತ್ತೆ, ಎತ್ತಿ ಹಾಕಿದಾಗ ಏನಾಗುತ್ತೆ? ಸೊ ಹಂಗೇನೆ ಆ ಏನಂತಾರಲ್ಲ, ಹನಿ ನೀರಾವರಿ ಅಂತ ಹೇಳ್ತೀವಿ. ಓಕೆ, ಜೋರಾದ ಒಂದ್ ದೊಡ್ಡ ಮಳೆ ಬಂತು ಅಂದ್ರೆ ಸಣ್ಣ ಸಣ್ಣ ಗಿಡಗಳು ಬಾಗಿ ಬೆಂಡಾಗ್ಬಿಡುತ್ತೆ. ಅದೇ ಹನಿ ನೀರಾವರಿ ಅಂತ ಮಾಡಿದಾಗ ಬುಡಕ್ಕೆ ಸೀದಾ ನೀರ್ ಹೋಗುತ್ತೆ. ಸೊ ಗಿಡಗಳು ಫುಲ್ ಫಲವತ್ತಾಗಿ ಬೆಳೆಯುತ್ತೆ. ಹಂಗೇನೆ ನಮ್ಮ ಬಾಡಿಗೆ ಪ್ರತಿಯೊಂದು ಆರ್ಗನ್ಸ್ಗೆ, ಪ್ರತಿಯೊಂದು ಸೆಲ್ಸ್ಗೆ, ಪ್ರತಿಯೊಂದು ನರ ನಾಡಿಗೆ ಎಲ್ಲ ನೀರ್ ತಲುಪ್ಬೇಕು ಅಂದ್ರೆ ಕೂತ್ಬಿಟ್ಟು ಕಚ್ಚಿ ಕುಡಿಬೇಕು. ಕೂತ್ಬಿಟ್ಟು ಕಚ್ಚಿ ಕುಡ್ದಾಗ ನಾವು ನೀರು ಮತ್ತೆ ಜೊಲ್ಲು, ಲಾಲಾರಸ ಅಂತ ಹೇಳ್ತೀವಲ್ಲ, ಅದ್ರ ಮೂಲಕ ಕರೆಕ್ಟ್ ಆಗಿ ನಮ್ಮ ಬಾಡಿ ಒಳಗೆ ಸೇರುತ್ತೆ. ಚಯಾಪಚಯ ಕ್ರಿಯೆಯನ್ನು ಕೂಡ ಸೂಪರ್ ಆಗುತ್ತೆ. ಎತ್ತಿ ಕುಡಿದ್ವಿ ಅಂದ್ರೆ ನೀರಿನ ಜೊತೆಗೆ ಗಾಳಿ ಸೇರುತ್ತೆ, ಬೇಡವಾಗಿರೋ ಕ್ರಿಮಿಕೀಟಗಳು ಒಳಗಡೆ ಹೋಗುತ್ತೆ, ಗ್ಯಾಸ್ಟ್ರಿಕ್ ಆಸಿಡಿಟಿ ಈ ತರ ಕಾನ್ಸ್ಟಿಪೇಷನ್ ಈ ತರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೂತ್ ಬಿಟ್ಟೆನೆ ನಿಧಾನಕ್ಕೆ ನಿಮಗೋಸ್ಕರ ನೀವು ಟೈಮ್ ಮಾಡ್ಕೊಳ್ಳಿ. ಎಲ್ಲಾರು ಎಲ್ಲಾದ್ರೂ ಹೊರಗಡೆ ಹೋಗಿದ್ರಿ ಅಂದ್ರೆ ಎತ್ತಿನೇ ಕುಡೀರಿ, ಪರವಾಗಿಲ್ಲ. ಆದ್ರೆ ಗಂಟ್ಲು ಕೆಳ ಮಾಡ್ಕೊಂಡು ನಿಧಾನಕ್ಕೆ ಕಳಿಸ್ರಿ ನೀರನ್ನು. ಕೆಲವೊಂದ್ ಕಡೆ ಕಚ್ಚಿ ಕುಡಿಲಿಕ್ಕೆ ಆಗ್ತಿರಲ್ಲ, ಓಕೆ, ಹಂಗದ ಅರ್ಥ ಆಗುತ್ತೆ. ಆ ಟೈಮಲ್ಲಿ ಕೂಡ ಎತ್ತಿ ಕುಡ್ದಂಗ್ ಮಾಡಿದ್ರು ಬಾಯಲ್ಲೇ ನೀರ್ ಹಿಡ್ಕೊಂಡು ನಿಧಾನಕ್ಕೆ ಗಂಟ್ಲು ಕೆಳಗಡೆ ಕಳಿಸ್ಬೇಕು. ಹ್ಮ್ ಸೊ ಹಂಗೆ ಮಾಡಿದ್ರೇನೆ ನೀವು ಕೊಟ್ಟಿರೋ ನ್ಯೂಟ್ರಿಷನ್ ಪ್ರತಿಯೊಂದು ನರ ನಾಡಿಗೆ ಟಚ್ ಆಗುತ್ತೆ. ಕೂದಲಿಂದ ಹಿಡಿದು ಕಾಲ್ ಬೆರಳುವರೆಗೂ ಟಚ್ ಆಗುತ್ತೆ. ನಾವು ಘಟ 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 ಅಂತ ಎತ್ತಿ ಕುಡಿದ್ರೆ ನ್ಯೂಟ್ರಿಷನ್ ಅಲ್ಲಿ ಎಲ್ಲಾ ಕಡೆಗೂ ಸ್ಪ್ರೆಡ್ ಔಟ್ ಆಗ್ಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಆ ತರ ನೀರನ್ನ ಕೂತ್ ಬಿಟ್ಟು ಕಚ್ಚಿ ಕುಡಿಬೇಕು. ಆ ಎಷ್ಟು ಕುಡಿಬೇಕು ಹಂಗಂದ್ರೆ ದಿನಕ್ಕೆ ಅಂದ್ರೆ ಮಿನಿಮಮ್ ತ್ರೀ ಎರಡೂವರೆಯಿಂದ ಮೂರ್ ಲೀಟರ್ ಪ್ರತಿಯೊಬ್ರು ಕುಡಿಬೇಕು. ಅವ್ರವ್ರು ಇದು ಏಜ್ ಆಮೇಲೆ ಇದೇನು ವೇಟ್ ಪ್ರಕಾರ ಅಂದ್ರೆ ಇಪ್ಪತ್ತು ಕೆಜಿ ತೂಕ ಇದಾರೆ ಅಂದ್ರೆ ಒಂದು ಲೀಟರ್ ಅಷ್ಟು ತಗೋಬೇಕು. ಓಕೆನಾ? ಹಂಗಂತ ನೂರ್ ಕೆಜಿ ಇದೀವಿ ಹೆಂಗ್ ಮಾಡೋದು ಅಂದ್ರೆ ಅವ್ರುನು ಕುಡಿಬೇಕಾಗುತ್ತೆ, ನಾಲ್ಕೂವರೆ ನಾಲ್ಕರಿಂದ ನಾಲ್ಕೂವರೆ ಲೀಟರ್ ಅಷ್ಟು ಕುಡಿಲೇಬೇಕಾಗುತ್ತೆ. ಓಕೆನಾ? ಆ ತರ ಫಾಲೋ ಅಪ್ ಮಾಡಿದ್ರೆ ಸೂಪರ್ ಆದ ರಿಸಲ್ಟ್ ಸಿಗ್ಲಿಕ್ಕಿದೆ. ಊಟ ಆಯ್ತು, ನೀರಾಯ್ತು, ನಿದ್ದೆ. ನಿದ್ದೆ ಹೆಂಗಪ್ಪ? ನಾನ್ ಹೆಂಗ್ ಮಾಡ್ತಿದ್ದೆ ಅಂದ್ರೆ ನೈಟ್ ನಿದ್ದೆ ಆಗ್ತಿರ್ಲಿಲ್ಲ, ಬಾಡಿ ಫುಲ್ ಪೇನ್ ಇರೋದಕ್ಕೆ ನೈಟ್ ನಿದ್ದೆ ಆಗ್ತಿರ್ಲಿಲ್ಲ. ಶೋಲ್ಡರ್ ಪೇನು, ಕಣ್ಣುರಿ, ಪಾದ ಉರಿ ಹಿಂಗೆಲ್ಲ ಇರ್ತಿತ್ತು. ಪಾದಕ್ಕೆಲ್ಲ ಒದ್ದೆ ಬಟ್ಟೆ ಮಾಡ್ಕೊಂಡ್ ಸುತ್ಕೊಂಡ್ ಮಲಗ್ತಿದ್ದೆ, ಅಷ್ಟು ಪಾದ ಉರಿ ಇರ್ತಿತ್ತು. ಆ ಉರಿಗೆ ನಿದ್ದೆ ಬರ್ತಿರ್ಲಿಲ್ಲ. ಆಗ ಹಂಗಾದಾಗ ಬೆಳಿಗ್ಗೆ ಎದ್ದಾಗ ಒಂಥರ ಲೋ ಲೆವೆಲ್, ಒಂಥರ ಏನದು ಯಾಕಾದ್ರೂ ಬೆಳಕಾಗುತ್ತೋ ಅನ್ನೋ ಲೆವೆಲ್ ಅಲ್ಲಿ ಎದ್ದೇಳ್ತಿದ್ದಿದ್ದು. ಮತ್ತೆ ಡೇ ಟೈಮ್ ಅಲ್ಲಿ ಮಲ್ಕೊಂಡ್ಬಿಡ್ತಿದ್ದೆ ಇಡೀ ದಿನ. ಪೇನ್ ಕಿಲ್ಲರ್ಸ್ ತಗೊಳ್ಳೋದು, ಮಲ್ಕೊಂಡ್ಬಿಡೋದು ಇಡೀ ದಿನ, ಹಂಗೆ ಇರ್ತಿತ್ತು ಲೈಫ್ ಸ್ಟೈಲ್. ಬಟ್ ಇದು ಬಂದಾದ್ಮೇಲೆ ಗೊತ್ತಾಗಿದ್ದು ಬಾಡಿ ಪೇನ್ ರಿಲೀಫ್ ಆದ್ಮೇಲೆ ಇಡೀ ದಿನ ಆಕ್ಟಿವ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡ್ತು. ಜೊತೆಗೆ ನೈಟ್ ನಿದ್ದೆ ಸೂಪರ್ ಆಗಿ ಬರ್ಲಿಕ್ಕೆ ಹೆಲ್ಪ್ ಮಾಡ್ತು. ನೈಟ್ ಮೊದ್ಲೇ ಯಾವಾಗ ಮಾಡ್ತಿದ್ದಿಲ್ಲ ನಾನು, ಬಾ ಅದು ಖಾಲಿ ಸುತ್ತರ್ಕೊಂತಿದ್ದೆ ಬಟ್ಟೆನ, ಮತ್ತೆ ಕಣ್ಣಿಗೆ ಏನಾದ್ರು ಬಟ್ಟೆ ಹಾಕೊಳ್ತಿದ್ದೆ. ಹಂಗೆಲ್ಲ ಮಾಡ್ತಾ ಇರುವಾಗ ಅನ್ ಅನ್ಕೊಂಡಿರ್ಲಿಲ್ಲ ಅದು ಅನ್ಹೆಲ್ದಿ ಲೈಫ್ ಸ್ಟೈಲ್ ಅಂತ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು, ಕೋಚಸ್ ಹೇಳ್ದಂಗೆ ನಾನ್ ಫಾಲೋ ಮಾಡ್ದೆ. ಕಷ್ಟ ಆಯ್ತು ಫಸ್ಟಿಗೆ, ಒಂದು ಟೂ ತ್ರೀ ಡೇಸ್ ಕಷ್ಟ ಆಯ್ತು. ಅವ್ರು ಹೇಳ್ದಂಗೆ ಕರೆಕ್ಟ್ ಆಗಿ ಫಾಲೋ ಮಾಡೋದು, ಯಪ್ಪ ಆಗಲ್ಲ ಬಿಡು ಇದು ನನ್ ಕೈಲೆ ಅಂತ ಅನ್ಕೊಂಡಿದ್ದೆ. ಬಟ್ ಪ್ರಾಕ್ಟೀಸ್ Very important. Discipline ಇಂದ ನಾವು ಬಂದಿದೀವಿ ಅಂದಾಗ ಇಲ್ಲಿ ನಾವ್ ಏನ್ ಹೇಳ್ಕೊಡ್ತೀವಿ ಕೋಚಸ್, ಅದನ್ನ ಕರೆಕ್ಟ್ ಆಗಿ ಮಾಡಿದಾಗ ಮಾತ್ರ ಸೂಪರ್ ಆದ ರಿಸಲ್ಟ್ ಸಿಗುತ್ತೆ. ನಿದ್ದೆ ಹೆಂಗೆ ಅಂದ್ರೆ ಸೌಂಡ್ ಸ್ಲೀಪ್ ನಿದ್ದೆ ಆಗ್ಬೇಕು. ಆ ನಿದ್ದೆಲೇನೆ ಕೂಡ ಬಾಡಿ ರಿಪೇರಿ ಆಗಕ್ಕೆ ಹೆಲ್ಪ್ ಆಗುತ್ತೆ. ಬಾಡಿ ರಿಪೇರಿ ಆದ್ರೆ ವೇಟ್ ಲಾಸ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಓಕೆನಾ? ತುಂಬಾ ಹೆಲ್ಪ್ ಹೆಲ್ಪ್ ಆಗುತ್ತೆ ಈ ಒಂದು ನಿದ್ದೆಯಿಂದ. ಏಳರಿಂದ ಎಂಟು ಅವರ್ ನಿದ್ದೆ ಆಗ್ಬೇಕು ಒಬ್ಬ ಮನುಷ್ಯಂಗೆ ಒಂದು ದಿನಕ್ಕೆ. ಅದು ನೈಟ್ ಟೈಮ್ ಅಲ್ಲಿ, ಡೇ ಟೈಮ್ ಅಲ್ಲಿ ಇನ್ಕ್ಲೂಡ್ ಆಗಲ್ಲ. ಡೇ ಟೈಮ್ ಅಲ್ಲಿ ಯಾರಾದ್ರೂ ಮಲಗ್ತಾ ಇದ್ರೆ ಅದನ್ನ ಅವಾಯ್ಡ್ ಮಾಡಿ. ಹ್ಮ್ ನೈಟ್ ಹತ್ತು ಗಂಟೆ ನೀವು ಮಲಗಿದ್ರಿ ಅಂದ್ರೆ, ಒಂಬತ್ತುವರೆಯಿಂದ ಹತ್ತು ಗಂಟೆ ಮಲಗಿದ್ರಿ ಅಂದ್ರೆ ಬೆಳಿಗ್ಗೆ ನಾಲ್ಕೂವರೆಯಿಂದ ಐದು ಗಂಟೆ ಟಣ್ ಅಂತ ಎಚ್ಚರ ಆಗುತ್ತೆ. ಎದ್ದೇಳ್ಸದೆ ಬೇಡ, ಅಲಾರ್ಮು ಬೇಡ. ಅಂದ್ರೆ ಸೌಂಡ್ ಸ್ಲೀಪ್ ನಿದ್ದೆ ಆಗಿರ್ಬೇಕು. ಮಲಗಿದ್ರೆ ಏನ್ ಬಿದ್ರುನು, ಒಂದ್ ಸೂಜಿ ಬಿದ್ರುನು ಎಚ್ಚರ ಆಗಿರ್ಬಾರ್ದು. ಹಂಗೆ ಮೊದ್ಲೆಲ್ಲ ನನಗೆ ಆವಾಗ ಅವಾಗ ಎಚ್ಚರ ಆಗ್ತಿತ್ತು, ನಿದ್ದೆ ಆಗ್ತಿರ್ಲಿಲ್ಲ, ಡಿಸ್ಟರ್ಬ್ ಸ್ಲೀಪ್ ಇತ್ತು. ಬಟ್ ಈ ಸಿಸ್ಟಮ್ ಇವನ್ ಫಸ್ಟ್ ಡೇನೆ ಫ್ಲಾಟ್ ಒಂಬತ್ತುವರೆಗೆ ಸೇಮ್ ನಿಮ್ ತರನೇ ರಂಜಿತಾ, ಒಂಬತ್ತುವರೆ ಮಲಗದವಳು ಐದೂವರೆಗೆ ಎದ್ದೀನಿ ಬೆಳಿಗ್ಗೆ. ಅಬ್ಬಾ, ಅದ್ ಎಂತ ಖುಷಿ ಇತ್ತು ಫಸ್ಟ್ ಡೇ ಅಂದ್ರೆ. ಓಹ್, ಹೊಸ ಜಗತ್ತು ಸಿಕ್ಕಂಗ ಆಗಿತ್ತು ನಂಗೆ. ಅಷ್ಟು ಪೇನ್ ರಿಲೀಫ್ ಆಗಿತ್ತು ಬಾಡಿ. ಸೊ ಕೊಟ್ಟಿರೋ ನ್ಯೂಟ್ರಿಷನ್ ಅಷ್ಟೊಂದು ಕೆಲಸ ಮಾಡಿದೆ ಅಂತ ಅನ್ಸುತ್ತೆ. ಓಕೆನಾ? ಹೀಗೆ ಊಟ, ನೀರು, ನಿದ್ದೆ ಈ ಮೂರನ್ನು ಕರೆಕ್ಟ್ ಮಾಡಿದಾಗ ಇನ್ನೂ ಒಂದಿದೆ ತುಂಬಾ ಇಂಪಾರ್ಟೆಂಟ್, ಎಕ್ಸಸೈಸ್. ಫಿಸಿಕಲ್ ಎಕ್ಸಸೈಸ್ ಹೆಂಗಿರ್ಬೇಕು? ಬೆಳಿಗ್ಗೆ ಎದ್ದಾಗ ನೀವು ನೈಟ್ ಎಲ್ಲ ಮಲಗಿರ್ತೀರಿ, ಓಕೆ, ಒಳ್ಳೆ ಒಂಥರ ರಿಪೇರಿ ಅಂತೂ ಆಗಿರುತ್ತೆ, ಒಳಗಡೆ ಆರ್ಗನ್ಸ್ಗೆಲ್ಲ ರಿಪೇರಿ ಆಗಿರುತ್ತೆ. ಬಟ್ ಮೇಲಿನ ಬಾಡಿಗೆ ಒಂಥರ ಹೆಂಗಾಗಿರುತ್ತೆ ಅಂದ್ರೆ ಸ್ಟ್ರಕ್ ಆದಂಗ ಆಗಿರುತ್ತೆ. ಅಂದ್ರೆ ಗುಜ್ರಿ ಬಿದ್ದಿರೋ ಗಾಡಿ ತರ ಆಗ್ಬಿಟ್ಟಿರುತ್ತೆ, ಹೆಂಗೆ ಸತ್ತಂತೆ ಮಲಗ್ಬಿಟ್ಟಿರ್ತೀವಿ. ಎದ್ದು ಮತ್ತೆ ಅದನ್ನ ಪೆಟ್ರೋಲ್ ಹಾಕಿ ರೀ ಅನ್ ಮಾಡ್ಬೇಕಲ್ಲ, ಮತ್ತೆ ಬೆಳಗಿನ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕಲ್ಲ. ಅವಾಗ ಏನ್ ಬೇಕು? ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು, ಪ್ರತಿಯೊಬ್ರಿಗೂ ಬೇಕು, ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡವ್ರವರ್ಗುನು ಬೇಕು. ಹಂಗಂತ ನಾವು ಹೇಳಿದ್ದೆಲ್ಲ ಮಾಡ್ಬೇಕು ಅಂತ ಇಲ್ಲ, ಬರೀ ನೀವು ಕೈ ಅಲ್ಗಾಡ್ಸಿದ್ರೆ ಸಾಕು, ಬೇಕಾದಷ್ಟು ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಆಗದೆ ಇರೋರು, ವಯಸ್ಸಾದವರು ಎಲ್ಲರೂ ಇರ್ತಾರೆ, ಎಲ್ಲರಿಗೂ ಅನುಕೂಲ ಆಗಂತ ಬೆಳಗಿನ ಕ್ಲಾಸ್ ಅಲ್ಲಿ ಎಕ್ಸರ್ಸೈಸ್ ಹೇಳ್ಕೊಡ್ತಿರ್ತೀವಿ. ಜುಂಬಾ ಆಗಿರ್ಬೋದು, aerobics, cardio exercise, yoga, strengthening ಎಲ್ಲಾನು ಇರುತ್ತೆ. ಪ್ರತಿಯೊಬ್ರು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಹೊರಗಡೆ ಎಲ್ಲ ತುಂಬಾ ಕಾಸ್ಟ್ಲಿ ಇದೆ ಅಲ್ವಾ ರಂಜಿತಾ? ನಿಮ್ಮೂರಲ್ಲಿ ಎಷ್ಟಮ್ಮ?
ಮೇನ್ ಪರ್ಸನಲ್ ಫಿಟ್ನೆಸ್ ಅಂದ್ರೆ ಮಂತ್ಲಿ ಏನಿಲ್ಲ ಅಂದ್ರೂ ಹತ್ತರಿಂದ ಒಂಬತ್ ಸಾವಿರ ತಗೋತಾರೆ ಮ್ಯಾಮ್ ಒಂದ್ ತಿಂಗಳಿಗೆ.
ನೋಡಿ, ಪರ್ಸನಲ್ ಫಿಟ್ನೆಸ್ಗೆ ಅಂದ್ರೆ ಈಗ ನಾವು ನಮ್ ಕ್ಲಾಸ್ ಅಲ್ಲಿ ಹೇಳ್ಕೊಡ್ತೀವಲ್ಲ ಆ
ನೀವ್ ಈ ತರ ಕೌಂಟ್ ಕೊಟ್ಟು ಹೇಳ್ಕೊಡ್ತೀರಲ್ಲ, ನಾವೇ ಹೋಗ್ ಮಾಡ್ಕೊಂಡ್ ಬರೋದು ಪ್ಯಾಕೇಜ್ ತರ ಹೇಳ್ತಾರೆ, ಆರ್ ತಿಂಗಳಿಗೆ ಹನ್ನೆರಡ್ ಸಾವಿರ ಕಟ್ಟಿ ಹಂಗೆ ಹಿಂಗೆ ಅಂತ.
ಹ್ಮ್
ಬಟ್ ಅವರೇ ಈಗ ನೀವು ಕೌಂಟ್ಸ್ ಕೊಟ್ಟು ಸಾಂಗ್ ಎಲ್ಲ ಹಾಕಿ ಅದ್ ಸರಿ ಮಾಡಿ ಆ ಪೊಸಿಷನ್ ಈ ಪೊಸಿಷನ್ ಅಲ್ಲಿ ಮಾಡ್ಬೇಕು ಅಂತ ಹೇಳ್ಕೊಡಕ್ಕೆ ಏನಿಲ್ಲ ಅಂದ್ರು ಒಂಬತ್ತರಿಂದ ಹತ್ತು ಸಾವಿರ ಪರ್ ಮಂತ್ ಚಾರ್ಜ್ ಮಾಡ್ತಾರ್ರಿ.
ಹ್ಮ್ ಹ್ಮ್ ನೋಡಿ, ಬೆಂಗಳೂರಲ್ಲಿ ಅಷ್ಟಿದೆ, ಇಲ್ಲಿ ರಾಣೆಬೆನ್ನೂರಲ್ಲಿ ಟೂ ತೌಸಂಡ್ ಇದೆ ಪರ್ ಮಂತ್.
ಹ್ಮ್
ಇಲ್ಲ ಮ್ಯಾಮ್, ತ್ರೀ ತೌಸಂಡ್ ಇದೆ ರಾಣೆಬೆನ್ನೂರಲ್ಲಿ.
ಹ್ಮ್ ಈಗ ಮತ್ತೆ ಜಾಸ್ತಿ ಆಗಿರ್ಬೇಕು. ನಾನ್ ಓದೋವಾಗ ಹೋಗೋವಾಗ ಹಿಂಗಿತ್ತು. ಹಾ, ಓಕೆ, ನಾನ್ ಬಿಟ್ಟಾಗ್ಲೇ ತ್ರೀ ಇಯರ್ಸ್ ಆಯ್ತು. ಬಟ್ ಇಷ್ಟೊಂದು ಹೊರಗಡೆ ದುಡ್ಡು ಕೊಟ್ಬಿಟ್ಟು ಎಕ್ಸರ್ಸೈಸ್ ಮಾಡಕ್ಕೆ ಅಂತ ಹೋಗ್ತಾರೆ, ಬಟ್ ಇಲ್ಲಿ ಫ್ರೀ ಆಗಿ ಸಿಗೋದನ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ಓಕೆ, ಅಷ್ಟು ಈಸಿ ಅಲ್ಲ ಇದು. ನಿಮ್ಗೋಸ್ಕರ ಟೈಮ್ ಕೊಟ್ಟು ಅವ್ರು ಬಂದ್ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ಆ ಅದನ್ನ ನೀವು ಯೂಟಿಲೈಸ್ ಮಾಡ್ಕೊಳ್ಳಿ, ಓಕೆನಾ? ಆ ತರ ಫಿಸಿಕಲ್ ಆಕ್ಟಿವಿಟಿನ ಮಾಡ್ತಾ ಇದ್ರೆ, ಬರೀ ನಾವು ಆ ಎಕ್ಸರ್ಸೈಸ್ ಮಾಡ್ಬಿಟ್ರೆ ವೇಟ್ ಲಾಸ್ ಆಗುತ್ತೆ ಆ ತರ ಅಂತ ಅನ್ಕೋಬೇಡಿ. ಇದರಿಂದ ಮೈಂಡ್ ಮೂಡ್ ಕೂಡ ಸ್ವಿಂಗ್ ಆಗೋದ್ ಕಡಿಮೆ ಆಗುತ್ತೆ, ಒಂಥರ ಮೈಂಡ್ ಕೂಲ್ ಆಗಿರಕ್ ಹೆಲ್ಪ್ ಮಾಡುತ್ತೆ, ಇಡೀ ದಿನ ಆಕ್ಟಿವ್ ಆಗಿರಕ್ ಹೆಲ್ಪ್ ಮಾಡುತ್ತೆ, ಇಂಚಸ್ ಲಾಸ್ ಆಗಕ್ ಹೆಲ್ಪ್ ಮಾಡುತ್ತೆ, ಜೊತೆಗೆ ವೇಟ್ ಲಾಸ್ ಕೂಡ ಆಗುತ್ತೆ. ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಮಾಡ್ಬೇಕು, ಡೈಲಿ ಇರ್ಬೇಕು. ಇವತ್ ಮಾಡ್ದೆ ನಾಳೆ ಪೇನ್ ಬಂತು ಬಾಡಿ ಅಂತ ಬಿಟ್ಬಿಡ್ಬಾರ್ದು. ನಾಳೆ ಪೇನ್ ಬಂದ್ರೆ ಆ ಪೇನ್ ಅನ್ನ ಫೀಲ್ ಮಾಡ್ಬೇಕು. ಎಲ್ಲಿ ನಿಮಗೆ ಮಸಲ್ ಪೇನ್ ಆಗ್ತಾ ಇರುತ್ತೆ ಅಲ್ಲಿ ನಿಮ್ ಬಾಡಿ ಒಳಗಿರೋ ಫ್ಯಾಟ್ ಬರ್ನ್ ಆಗ್ತಾ ಇರುತ್ತೆ ಅಂತ ಅನ್ಕೋಬೇಕು. ಆ ಫ್ಯಾಟ್ ಬರ್ನ್ ಆದಂಗೆ ಆದಂಗೆ ನಿಮ್ಗೆ ವೇಟ್ ಲಾಸ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಬಂದಿರೋ ಉದ್ದೇಶ ವೇಟ್ ಲಾಸ್ ಅಲ್ವಾ? ಸೊ ಅದನ್ನೆಲ್ಲ ಪೇನ್ಗಳನ್ನ ರಿಲೀಫ್ ಮಾಡ್ಕೊಂಡ್ರೆ ಮಾತ್ರ ನೀವು ನಿಮ್ಮ ಬಾಡಿನ ಶೇಪ್ ಅಪ್ ತರ್ಬೋದು, ಓಕೆನಾ? ಉಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ವಿಗ್ರಹ ಆಗಕ್ಕಾಗಲ್ಲ ಅಲ್ವಾ? ಸೊ ಬಾಡಿ ಶೇಪ್ ಅಪ್ ಬರ್ಬೇಕು ಅಂದ್ರೆ ಈ ತರ ಆ ಮಾರ್ನಿಂಗ್ ಎಕ್ಸರ್ಸೈಸ್ ಬರ್ನ್ ಮಾಡೋವಾಗ ಸ್ವಲ್ಪ ಪೇನ್ ಆಗ್ತಾ ಇರುತ್ತೆ, ಅದನ್ನ ನೀವು ಫೀಲ್ ಮಾಡ್ತಾ ಮಾಡ್ತಾ ಮಾಡಿದ್ರೆ ಪೇನ್ ಕೂಡ ರಿಲೀಫ್ ಆಗುತ್ತೆ, ಓಕೆನಾ? ಈ ತರ ಫಿಸಿಕಲ್ ಆಕ್ಟಿವಿಟಿಗೆ ನೀವು ಎಲ್ಲರೂ ಕೂಡ ಜಾಯಿನ್ ಆಗ್ಬೋದು, ಓಕೆ. ಹಾಗೇನೆ ಲಾಸ್ಟ್ ಪಾಸಿಟಿವ್ ಮೈಂಡ್ ಸೆಟ್. ಒಬ್ಬ ಇದಂತೂ ತುಂಬಾ ಇಂಪಾರ್ಟೆಂಟ್ ಎಲ್ರಿಗೂ. ಏನೋ ಒಂದ್ ಡೌಟ್ ಅಲ್ಲಿ ಬಂದಿರ್ತೀರಿ, ಅಯ್ಯೋ ಇದೆಲ್ಲ ಇವ್ರ ಏನ್ ಹೇಳ್ತಾ ಇದ್ದಾರೆ, ಇದೆಲ್ಲ ಒಂದ್ ಗ್ಲಾಸ್ ಅಲ್ಲೆಲ್ಲ ಆರಾಮಾಗುತ್ತಾ, ಇಷ್ಟೊಂದ್ ಚೆನ್ನಾಗಾಗುತ್ತಾ, ಈ ತರ ನೆಗೆಟಿವ್ ಇರುತ್ತೆ ಎಲ್ಲರಿಗೂ. ನೀವು ಹಂಗೆ ಬಂದಿದ್ರಿ, ನಾನು ಹಂಗೆ ಬಂದಿದ್ದೆ ಅಲ್ವಾ? ಸೊ ಮನುಬಾಯಿ ಮೇಡಮ್ ಕೂಡ ಅದೇ ನೆಗೆಟಿವ್ ಥಾಟ್ಸ್ ಇಟ್ಕೊಂಡೆ ಈ ಸಿಸ್ಟಮಿಗೆ ಬಂದಿದ್ದು. ಅದೊಂದ್ ಗ್ಲಾಸ್ ಅಲ್ಲಿ ಅದೇನ್ ಸಿಗುತ್ತೆ ಅಷ್ಟೊಂದು ಅಂತ ಅಲ್ವಾ? ಸೊ ಹಂಗೆ ಮೊದ್ಲು ನಾವು ಅದನ್ನ ಕನ್ಸ್ಯೂಮ್ ಮಾಡ್ದಾಗ್ಲೇ ಅದ್ರದ್ದು ರಿಸಲ್ಟ್ ಸಿಕ್ಕಾಗ್ಲೇನೆ ಗೊತ್ತಾಗೋದು. ಫಸ್ಟ್ ರಿಸಲ್ಟ್ ಫಸ್ಟ್ ಡೇನೆ ರಿಸಲ್ಟ್ ಕೊಟ್ಬಿಡುತ್ತೆ. ಬರೀ ಫಾರ್ಟಿ ಟೂ ಅವರ್ಸ್ ಅಲ್ಲಿನೇ ಬೇಕಾದಷ್ಟು ರಿಸಲ್ಟ್ ಕೊಡುತ್ತೆ ನಮ್ಮ ಈ ಒಂದು shake, M N C Myleen Nutri Care shake. ಅಷ್ಟೊಂದು ಪವರ್ ಇದೆ ಇದ್ರಲ್ಲಿ, ಓಕೆ. ಆ ನಾನು ಅನ್ಕೊಂಡಿದ್ದು ಸ್ವಲ್ಪ ಪ್ರೀವಿಯಸ್ ಅಲ್ಲಿ ಇದ್ದಾಗ ನನ್ಗೂನು ಒಂದ್ ಸ್ವಲ್ಪ ಮಿಡಲ್ ಅಲ್ಲಿ ಗ್ಯಾಪ್ ಆಗಿ ಒಂದ್ ಎರಡ್ ಕೆಜಿ ಮೂರ್ ಕೆಜಿ ತೂಕ ಜಾಸ್ತಿ ಆಗಿದೆ. ಯಾವಾಗ ಈ ಒಂದ್ ಎಂ ಎನ್ ಸಿ ಸಿಸ್ಟಮ್ಗೆ ಎಂಟ್ರಿ ಕೊಟ್ಟೆ, ಅಲ್ಲಿ ಒಂದ್ ಎಂಟರಿಂದ ಹತ್ತು ದಿನದೊಳಗಡೆನೆ ಒಂದು ಒಂದು ಮುಕ್ಕಾಲ್ ಪಾಯಿಂಟ್ ಅಷ್ಟು ಇಂಚಸ್ ಲಾಸ್ ಆಯ್ತು. ಮತ್ತೆ ಹತ್ತತ್ರ ಎರಡು ಕೆಜಿ ತೂಕ ಕಡಿಮೆ ಆಯ್ತು ಒಂದೇ ವೀಕಲ್ಲಿ.
ಅಷ್ಟೊಂದು ಪವರ್ ಇದೆ ನಮ್ಮ ಈ ಶೇಕ್ ಮತ್ತೆ ಎನರ್ಜಿ ಅಪ್ ಅಲ್ಲಿ, ಓಕೆನಾ? ಇದನ್ನ ಕರೆಕ್ಟ್ ಆಗಿ ನೀವು ಒಂದು ಈ ಒಂದು ಸಿಸ್ಟಮ್ ಅಲ್ಲೇ ಕೂಡ ಇದು ಪಾಸಿಟಿವ್ ಮೈಂಡ್ ಸೆಟ್ ಸಿಗೋದು. ಹೊರಗಡೆ ಜನ ಹಂಗಿಲ್ಲ. ಈಗಿನ ಜಗನ ಜಗತ್ ಹೆಂಗಿದೆ ಅಂದ್ರೆ ನೋಡ್ಕೊಳ್ಳಿ, ಬರ್ಕೊಂಬಿಡಿ. ಒಂದರಿಂದ ಹತ್ತು ವರ್ಷ ಸೂಪರ್, ಓಕೆನಾ? ಆ ಇಪ್ಪತ್ ಹತ್ತರಿಂದ ಇಪ್ಪತ್ತನೇ ವರ್ಷ ಅಂದ್ರೆ ಸೂಪರ್ ಸೂಪರ್ ಡಬಲ್ ಸೂಪರ್. ಯಾವುದೇ ರೋಗ ಇರಲ್ಲ, ಎನರ್ಜಿ ಆಗಿರ್ತೀವಿ, ಯಾವುದೇ ರೋಗ ಹತ್ರ ಇರಲ್ಲ, ಫುಲ್ ಆಕ್ಟಿವ್ ಆಗಿರ್ತೀವಿ ಆ ಟೈಮಲ್ಲಿ. ಅದೇ ಇಪ್ಪತ್ತರಿಂದ ಮೂವತ್ತು ವರ್ಷ ಪ್ರೆಷರ್ ಪ್ರೆಷರ್ ಇರುತ್ತೆ, ಪ್ರತಿಯೊಂದು ಕೆಲಸಗಳು ಆ ಇರುತ್ತೆ, ಗಂಡ್ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಅಲ್ಲಿ ಪ್ರೆಷರ್ ಸ್ಟಾರ್ಟ್ ಆಗುತ್ತೆ. ನಲವತ್ತರಿಂದ ಐವತ್ತನೇ ವರ್ಷಕ್ಕೆ ಶುಗರ್, ಬಿ ಪಿ, ಥೈರಾಯ್ಡ್ ಹಿಂಗೆ ಸ್ಟಾರ್ಟ್. ಪ್ರೆಷರ್ ಯಾವಾಗ ಸ್ಟಾರ್ಟ್ ಆಯ್ತೋ ಶುಗರ್ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಫಿಫ್ಟಿ ಫಿಫ್ಟಿ ಏಜ್ ಅಲ್ಲಿ ಧಮಾರ್ ಅಲ್ವಾ? ಹಿಂಗೆ ಈಗಿನ ದುನಿಯಾದಲ್ಲಿ ಹೊರಗಡೆ ಜಗತ್ತಲ್ಲಿ ಹಿಂಗೆ ಆಗ್ತಾ ಇರೋದೆ. ನಲ್ವತ್ತೈದು ವರ್ಷಕ್ಕೆ ಏನಾಯ್ತು ಅಂದ್ರೆ ಹಾರ್ಟ್ ಅಟ್ಯಾಕ್ ಆಯ್ತು. ಮೊನ್ನೆ ಮೊನ್ನೆ ಚೆನ್ನಾಗಿದ್ರು, ಹಾರ್ಟ್ ಅಟ್ಯಾಕ್. ನನ್ ಫ್ರೆಂಡ್ ಗಂಡನೇ ನಲ್ವತ್ತೆಂಟು ವಯಸ್ಸಿನವರು ರೀಸೆಂಟ್ಲಿ ಒಂದು ತ್ರೀ ಮಂತ್ಸ್ ಬ್ಯಾಕ್ ತೀರ್ಕೊಂಡ್ರು. ಏನಾಗಿತ್ತು ಅಂದ್ರೆ ಹಾರ್ಟ್ ಅಟ್ಯಾಕ್, ಕಾರ್ಡಿಯಾಕ್ ಅರೆಸ್ಟ್. ಏನು ರೋಗ ಇಲ್ಲ ಅವ್ರಿಗೆ, ಹೆಲ್ದಿ. ಮತ್ತೆ ಏನ್ ಬೆಳಿಗ್ಗೆ ಕರೆಕ್ಟ್ ಟೈಮ್ ಟು ಟೈಮ್ ಎದ್ದೇಳ್ತಿದ್ರು, ಕರೆಕ್ಟ್ ಟೈಮ್ ಟು ಟೈಮ್ ಉಣ್ತಿದ್ರು, ಲೇಟ್ ನೈಟ್ ಮಲಗ್ತಿದ್ರು, ವಾಕಿಂಗ್ ಹೋಗ್ತಿದ್ರು ಅಂತ ಎಲ್ಲಾ ಮಾಡ್ತಿದ್ರು. ಬಟ್ ಕೊಡೋ ಅಂತ ಫುಡ್ ಚೆನ್ನಾಗಿಲ್ಲ. ಪ್ರಾಕ್ಟೀಸ್ ಕೂಡ ಹಂಗೇನೆ ಅವ್ರದ್ದು. ಎಲ್ಲಾ ಸೂಪರ್ ಇದ್ರು, ಯಾವುದೇ ರೋಗ ಇದ್ದಿಲ್ಲ, ಶುಗರ್ ಬಿ ಪಿ ಏನು ಇದ್ದಿಲ್ಲ, ಆರಾಮಿದ್ರು. ಆದ್ರೆ ಮಲಗದವ್ರು ಬೆಳಿಗ್ಗೆ ಎದ್ದೇಳಿಲ್ಲ. ಹಿಂಗೆ ಈ ತರ ಆಗ್ತಾ ಇರೋದಕ್ಕೆ ಕಾರಣ ಕೊಡುವಂತ ನ್ಯೂಟ್ರಿಷನ್ ಆಗಿರ್ಬೋದು, ಫಿಸಿಕಲ್ ಆಕ್ಟಿವಿಟೀಸ್ ಇರ್ಬೋದು. ಈ ತರ ಈ ಫೈವ್ ಪಿಲ್ಲರ್ನ ಏನು ಕರೆಕ್ಟ್ ಆಗಿ ಯಾರು ಹೊರಗಡೆ ಜಗತ್ತಲ್ಲಿ ಯಾರು ಮಾಡ್ತಾ ಇಲ್ಲ, ಈ ಸಿಸ್ಟಮ್ ಅಲ್ಲಿ ಇರೋರು ಮಾತ್ರ ಮಾಡ್ತಾ ಇರೋದು. ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಬರ್ಲಿಕ್ಕೆ ಕಾರಣ ಕೂಡ ಫೈವ್ ಪಿಲ್ಲರ್ ಆಗಿರುತ್ತೆ. ಜೊತೆಗೆ ನಮ್ಮ ಈ ಸಿಸ್ಟಮ್ ಮತ್ತೆ ಪ್ರಾಡಕ್ಟ್ಸ್, ಈ ಮೂರು ನಮ್ ಜೊತೆ ಇರೋದಕ್ಕೆ ನಾವು life long healthy and happy life ನ ಲೀಡ್ ಮಾಡ್ಬೋದು ಅಂತ ಹೇಳ್ಬೋದು. ಇಷ್ಟು ಫೈವ್ ಪಿಲ್ಲರ್ನ ನೀವು ಯಾರೆಲ್ಲ ಕರೆಕ್ಟ್ ಆಗಿ ಫಾಲೋ ಮಾಡ್ತೀರಿ, ಸಖತ್ತಾದ ರಿಸಲ್ಟ್ ತಗೊಳ್ತೀರಿ. ಹೆಲ್ತ್ ಇಶ್ಯೂಸ್ ಇರ್ಬೋದು, ಬಾಡಿ ಶೇಪ್ ಅಪ್ ಇರ್ಬೋದು, P C O D problems ಏನೇ ಇದ್ರೂ ಕೂಡ ಸೂಪರ್ ಆಗ್ಲಿಕ್ಕೆ ninety days practice very important. ಬರೇ ಒಂದು ದಿನ, ಎರಡು ದಿನ, ಒಂದು ತಿಂಗಳಿಗೆ ಆಗೋಂಥದ್ದಲ್ಲ, ಓಕೆನಾ? ನೈಂಟಿ ಡೇಸ್ ಅಂದ್ರೆ ತೊಂಬತ್ತು ದಿನ ನೀವು ಇದನ್ನ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡಿದ್ದೇ ಆಯ್ತು ಅಂದ್ರೆ ನೀವೇನ್ ಅನ್ಕೊಂಬಂದಿರಿ ಅದಕ್ಕಿಂತ ಡಬಲ್ ರಿಸಲ್ಟ್ ಸಿಗ್ಲಿಕ್ಕೆ ಚಾನ್ಸ್ ಇದೆ. ಓಕೆ, ನಿಮ್ಮ ಕೋಚಸ್ ಏನ್ ಹೇಳ್ತಾರೆ ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ನೀವು ಕೂಡ ಅವ್ರು ಹೇಳೋದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಎಲ್ಲಾನು ಎಲ್ಲಾ ಕ್ಲಾಸಿಗೂ ಬೆಳಿಗ್ಗೆ ಫಿಟ್ ಅವರ್, ಬೆಳಿಗ್ಗೆ ಕ್ಲಾಸಲ್ಲಿ ಇರಿ, ಏಳುವರೆಯಿಂದ ಎಂಟೂವರೆ ಕ್ಲಾಸಲ್ಲಿ ಇರಿ, ಸಂಜೆ ಮತ್ತೆ ಹ್ಯಾಪಿ ಟು ಹೆಲ್ಪ್, ಈ ಮೂರು ಕ್ಲಾಸನ್ನು ನೈಂಟಿ ಡೇಸ್ ಪ್ರಾಕ್ಟೀಸ್ ಮಾಡಿ, ಫೈವ್ ಪಿಲ್ಲರ್ನ ಪ್ರಾಕ್ಟೀಸ್ ಮಾಡಿ, ಸೂಪರ್ ಆದ ರಿಸಲ್ಟ್ಸ್ ತಗೊಳ್ಳಿ. Thank you, thank you sir.